ನಮಸ್ಕಾರ, ನಾನು ನಿಮ್ಮ ಸೃಜನ್ ಲೋಕೇಶ್ ಮಾತಾಡ್ತಾ ಇದ್ದೀನಿ. ಇದೇ ಆಗಸ್ಟ್ ಮೂವತ್ತೊಂದನೇ ತಾರೀಕಿಗೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಸಂದೇಶ್ ನಾಗರಾಜ್ ಅವರ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದೀವಿ. ನಮ್ಮ ಇಂಡಸ್ಟ್ರಿಯ ಬಹಳ ಸೀನಿಯರ್ ಪ್ರೊಡ್ಯೂಸರು, ಹಾಗೆ ಆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಸಂದೇಶ್ the prince ಹಾಗೂ ಸಂದೇಶ್ ಹೋಟೆಲಿನ ಮಾಲೀಕರು ಅಂಡ್ ಹಲವಾರು ಸಿನಿಮಾಗಳನ್ನ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರುವಂತಹ ಈ ಒಂದು ಸಂಸ್ಥೆಗೆ ಧನ್ಯ- ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸಂದೇಶ್ ಪ್ರೊಡಕ್ಷನ್ಸ್ಗೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಮ್ಮ ಸಿನಿಮಾವನ್ನು ಜಿ ಎಸ್ ಟಿನೂ ಪ್ರೊಡ್ಯೂಸ್ ಮಾಡಿರುವಂತಹ ಪ್ರೊಡ್ಯೂಸರು. ನಿಮ್ಮ ಒಂದು ಈ ಎಂಬತ್ತನೇ ವರ್ಷವನ್ನ ನಾವೆಲ್ಲರೂ ಬಂದು ನಿಮ್ಮ ಜೊತೆ ಆಗಸ್ಟ್ ಮೂವತ್ತೊಂದನೇ ತಾರೀಕು ಮೈಸೂರಿನಲ್ಲಿ ಸಂಭ್ರಮಿಸ್ತಾ ಇದೀವಿ. ತಮಗೆ ಶುಭವಾಗ್ಲಿ, ಒಳ್ಳೇದಾಗ್ಲಿ. ಆ ಭಗವಂತ ಅತಿ ಹೆಚ್ಚಿನ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನ ಕೊಟ್ಟು ನಿಮ್ಮನ್ನ ಕಾಪಾಡಲಿ. ನಿಮ್ಮ ಜೊತೆಗೆ ನಿಮ್ಮ ಒಂದು ಆಶೀರ್ವಾದದಿಂದ ನಮ್ಮನ್ನು ಕಾಪಾಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತೊಮ್ಮೆ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳು.